ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀ ಮಾರಿಕಾಂಬಾ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಇದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ನಗರದಲ್ಲಿರೋದು. ಶಿರಸಿ ಉತ್ತರ ಕನ್ನಡ ಜಿಲ್ಲೆಯ ಒಂದು ತಾಲೂಕು ಕೇಂದ್ರ. ಈ ತಾಲೂಕು ಕೇಂದ್ರವಾದ ಶಿರಸಿಯಲ್ಲಿ ಶ್ರೀ ಮಾರಿಕಾಂಬಾ ದೇವಸ್ಥಾನ ಇರೋದು. ಸಾಮಾನ್ಯ ಶಕ 1688ರಲ್ಲಿ ನಿರ್ಮಾಣಗೊಂಡ ಈ ದೇವಸ್ಥಾನ ಕರ್ನಾಟಕದಲ್ಲಿಯೇ ಅತ್ಯಂತ ಜಾಗೃತ ಪೀಠಗಳಲ್ಲಿ ಒಂದಾಗಿದೆ. ದೇವಾಲಯದ ಚಿತ್ತಾರ, ಭವ್ಯವಾದ ಗೋಪುರ, ಪ್ರಾಚೀನವಾದ ಕಾವಿ ಕಲೆಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ರತ್ನ ಖಚಿತವಾದ ಕಿರೀಟವನ್ನು ಹೊಂದಿರುವ ದೇವಿಯ ದರ್ಶನವೇ ವಿಶಿಷ್ಟ ಅನುಭವವನ್ನು ನೀಡುತ್ತದೆ. ಸಂಗೀತ, ಸಾಹಿತ್ಯ, ಕಲೆಗಳಿಗೆ ಇಂದಿಗೂ ಪ್ರಮುಖ ಆಶ್ರಮ ತಾಣವಾಗಿರುವ ದೇವಸ್ಥಾನದಲ್ಲಿ 2 ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ಕರ್ನಾಟಕದಲ್ಲಿ ಅತಿ ದೊಡ್ಡದು ಎಂಬ ಹೆಗ್ಗಳಿಕೆಯನ್ನು ಪಡೆದಿದೆ. ನಿತ್ಯ ಸಾವಿರಾರು ಜನರು ನಾಡಿನ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಆಗಮಿಸುತ್ತಾರೆ. ಶ್ರೀ ಮಾರಿಕಾಂಬಾ ದೇವಿಯ ಪ್ರತಿಷ್ಠಾಪನೆ ಪ್ರಥಮತಃ ಕ್ರಿಸ್ತಶಕ 1689ರಲ್ಲಿ ಜರುಗಿತು. ಆಗ ಶಿರಸಿ ಒಂದು ಕುಗ್ರಾಮವಾಗಿತ್ತು. ಇಲ್ಲಿಯ ಒಂದು ಕೆರೆಯಲ್ಲಿ ಸಿಕ್ಕಿತೆಂದು ಹೇಳಲಾಗುವ ಶ್ರೀ ದೇವಿಯ ಕಟ್ಟಿಗೆಯ ವಿಗ್ರಹವನ್ನು ಸ್ಥಾಪಿಸಲು ಭಕ್ತರು ಆಗ ವಿಜಯನಗರ ಸಾಮ್ರಾಜ್ಯದ ಅಂಗವಾಗಿದ್ದ ಸೊಂದಾ ರಾಜ್ಯದ ಮಹಾಪ್ರಭುಗಳಲ್ಲಿ ವಿನಂತಿಸಿದಾಗ ಅರಸರಾದ ಶ್ರೀ ಇಮ್ಮಡಿ ಸದಾಶಿವರಾಯರು ಶಿರಸಿಯಲ್ಲಿ ಗ್ರಾಮ ದೇವತೆಯಾಗಿ ಶ್ರೀ ದೇವತೆಯನ್ನು ಪ್ರತಿಷ್ಠೆ ಮಾಡಲು ಅನುಮತಿ ನೀಡಿದರು. ನೂರಾರು ವರ್ಷಗಳವರೆಗೆ ಊರಿನ ಹಿರಿಯರೇ ಮುಂದಾಳುಗಳಾಗಿ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದರು. ಶ್ರೀ ದೇವಸ್ಥಾನದ ಭವ್ಯವಾದ ಚಂದ್ರಶಾಲೆ, ಗರ್ಭಗುಡಿ, ಗೋಪುರ ಮತ್ತು ಮಹಾದ್ವಾರಗಳೆಲ್ಲ ಕ್ರಿಸ್ತಶಕ 1850ರಿಂದ 1875ರ ಒಳಗೆ ನಿರ್ಮಾಣವಾದವು. ಇದು ದೇವಸ್ಥಾನದ ದ್ವಾರ ಬಾಗಿಲು. ಇಲ್ಲಿ ಒಳಗಡೆ ಫೋಟೋ ಆಗಲಿ ವಿಡಿಯೋ ಆಗಲಿ ತೆಗಿಲಿಕ್ಕೆ ಅವಕಾಶ ಇರೋದಿಲ್ಲ. ಹೀಗಾಗಿ ನಾವು ಹೊರಗಡೆನೇ ನಿಂತ್ಕೊಂಡ್ಬಿಟ್ಟು ಫೋಟೋ ಮತ್ತು ವಿಡಿಯೋನ ಮಾಡ್ಕೊಳ್ಬೋದು. ಸೊ ಇದು ದೇವಸ್ಥಾನದ ದ್ವಾರ ಬಾಗಿಲು. ಏನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದು ಶ್ರೀ ಮಾರಿಕಾಂಬ ದೇವಸ್ಥಾನ. ಶ್ರೀ ಮಾರಿಕಾಂಬ ದೇವಸ್ಥಾನ ಶಿರಸಿ. ಕ್ರಿಸ್ತಶಕ 1955ರಿಂದ ದೇವಸ್ಥಾನದ ಆಡಳಿತವು 5 ಜನ ಸದಸ್ಯರುಳ್ಳ ಧರ್ಮದರ್ಶಿಗಳ ಮಂಡಳದ ಅಧಿಕಾರಕ್ಕೆ ಒಳಪಟ್ಟಿದೆ. ಉತ್ತರ ಕನ್ನಡ ಜಿಲ್ಲಾ ನ್ಯಾಯಾಧೀಶರು ಪ್ರತಿ 5 ವರ್ಷಗಳಿಗೊಮ್ಮೆ ಧರ್ಮದರ್ಶಿಗಳನ್ನು ನಾಮಕರಣ ಮಾಡುತ್ತಾರೆ.
ಬಂಗಾಲದ ಕಾಲಿಕಾ, ಮಹಾರಾಷ್ಟ್ರ ಮತ್ತು ರಾಜಸ್ಥಾನದ ಅಂಬಾಭವಾನಿಯಂತೆ ಸಿರಸಿಯ ಶ್ರೀ ಮಾರಿಕಾಂಬಾ ಕರ್ನಾಟಕದ ಅತ್ಯಂತ ಜಾಗೃತ ಶಕ್ತಿಪೀಠವೆನಿಸಿದೆ. ಕೇವಲ ಪ್ರಾರ್ಥನೆಯಿಂದ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಪೂರೈಸುವಲ್ಲಿ ಶ್ರೀ ದೇವಿಯ ಪ್ರಸಿದ್ಧಿ ಇದೆ. ಇದು ದೇವರಿಗಾಗಿ ಬಿಡ್ತಕ್ಕಂಥ ಕೋಣ ಅಂತ ಹೇಳ್ತೇವೆ. ಇವಾಗ ಯಾವುದೇ ಇಲ್ಲಿ ಬಲಿಯನ್ನು ಕೊಡೋದಿಲ್ಲ. ಯಾವಾಗ ಗಾಂಧೀಜಿಯವರು 1934ರಲ್ಲಿ ಇಲ್ಲಿ ಭೇಟಿ ಕೊಟ್ಟಾಗ ಅದರ ನಂತರ ಇಲ್ಲಿ ಬಲಿ ಕೊಡೋದನ್ನು ನಿಲ್ಲಿಸಿದ್ದಾರೆ. ಜಯಂತಿ, ನವರಾತ್ರಿ, ಕಾರ್ತಿಕೋತ್ಸವ ಹಾಗೂ 2 ವರ್ಷಗಳಿಗೊಮ್ಮೆ 8 ದಿನಗಳ ವೈಭವಪೂರ್ಣ ಜಾತ್ರೆ ಇವು ಇಲ್ಲಿ ಜರುಗುವ ಪ್ರಸಿದ್ಧ ಧಾರ್ಮಿಕ ಉತ್ಸವಗಳು. ಶ್ರೀ ದೇವಿಯಲ್ಲಿ ಮಂಗಳವಾರ, ಶುಕ್ರವಾರ ಬೆಳಿಗ್ಗೆ 7ರಿಂದ ರಾತ್ರಿ 10 ಗಂಟೆಯವರೆಗೆ, ಉಳಿದ ದಿನಗಳಲ್ಲಿ ಬೆಳಿಗ್ಗೆ 7ರಿಂದ ರಾತ್ರಿ 9 ಗಂಟೆಯವರೆಗೆ ಸೇವೆಗಳು ನಡೆಯುತ್ತವೆ. ಶ್ರೀ ದೇವಾಲಯವು ಶೈಕ್ಷಣಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕೇಂದ್ರವೂ ಆಗಿದೆ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ದೇವಸ್ಥಾನದ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಇದೆ. ಕನ್ನಡದಲ್ಲಿಯೂ ಇದೆ, ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ಇದೆ. ಶ್ರೀ ಮಾರಿಕಾಂಬಾ ದೇವಾಲಯ ಸಿರಸಿ. ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪಟ್ಟಣ ಸಿರಸಿಯ ಮಾರಿಕಾಂಬಾ ಬಹಳ ಪ್ರಸಿದ್ಧವಾದ ದೇವಾಲಯ. 16ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿರುವ ಮಾರಿಕಾಂಬಾ ಆಲಯದಲ್ಲಿ 2 ವರ್ಷಕ್ಕೊಮ್ಮೆ ಜರುಗುವ ಜಾತ್ರೆ ದೂರದಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಸಿರಸಿ ಪಟ್ಟಣದ ಈ ದೇವಾಲಯ ಶುಚಿಯಲ್ಲಿ ಪ್ರಧಾನ. ದೇವಾಲಯದ ಸ್ವಚ್ಛತೆ ಭಕ್ತಿ ಪ್ರದರ್ಶನದ ಸ್ವರೂಪ ಎನ್ನುವುದು ಇಲ್ಲಿಗೆ ಬಂದ ಭಕ್ತರಿಗೆ ಆಡಳಿತ ಮಂಡಳಿ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಡುತ್ತದೆ. ಸಿರಸಿ ಮಧ್ಯಭಾಗದಲ್ಲಿರುವ ಮಾರಿಕಾಂಬಾ ದೇವಾಲಯ ಸುಮಾರು 300 ವರ್ಷಗಳಷ್ಟು ಹಳೆಯದು. ಇದು ಈ ಪಟ್ಟಣಕ್ಕೆ ಕಳಸಪ್ರಾಯವಾಗಿದೆ. ಈ ದೇವಾಲಯದ ರಚನೆ ವಿಭಿನ್ನ. ಪ್ರವೇಶದ್ವಾರ, ಗುಡಿಯ ಮುಂಭಾಗದ ಗೋಡೆ ಹಾಗೂ ಒಳಗಡೆ ಚಿತ್ರಿಸಿದ ಕಾವಿಕಲೆಯ ನಕ್ಷೆಗಳು ನಯನ ಮನೋಹರ. ದೇವಾಲಯದ ಆಕರ್ಷಣೆ ಚಿತ್ತಾರ, ಭವ್ಯ ಗೋಪುರ ಹಾಗೂ ವಿಶಾಲವಾದ ಪ್ರಾಂಗಣ ಮನಸೂರೆಗೊಳ್ಳುತ್ತವೆ. ಚಿನ್ನದ ಬಣ್ಣದ ದ್ವಾರಗಳನ್ನು ದಾಟಿ ಒಳನಡೆದರೆ ಮಾರಿಕಾಂಬಾ ದೇವಿಯ ದರ್ಶನ ರೋಮಾಂಚನ ನೀಡುತ್ತದೆ. ಇದು ಪ್ರಸಾದಕ್ಕೆ ಹೋಗುವ ದಾರಿ. ಇಲ್ಲಿ ಮಧ್ಯಾಹ್ನ ಪ್ರಸಾದ ಇರುತ್ತೆ ಪ್ರತಿದಿನವೂ. ಇಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಈ ಒಂದು ಸ್ಥಳದಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇರೋದು, ಸಿರ್ಸಿ ಹಳೆ ಬಸ್ ಸ್ಟ್ಯಾಂಡು. ಇದು ದೇವಿ ಕೆರೆ ಅಂತ. ಇದು ದೇವಿ ಕೆರೆ.
ಏನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ದೇವಿ ಕೆರೆ. ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಏನು ಈಗ ನೀವು ನೋಡ್ತಾ ಇದ್ದಿಲ್ಲ, ಈ ಸ್ಥಳದಲ್ಲಿ ಜಾತ್ರೆ ಸಂದರ್ಭದಲ್ಲಿ ದೇವಿನ ಪ್ರತಿಷ್ಠಾಪನೆ ಮಾಡಿ ಈ ಸ್ಥಳದಲ್ಲಿ ತಂದು ಇಡ್ತಾರೆ ಜಾತ್ರೆ ಸಂದರ್ಭದಲ್ಲಿ. ಇದು ಶ್ರೀ ಮಾರಿಕಾಂಬಾ ದೇವಾಲಯ, ಶಿರಸಿ. ಸಿಂಹವಾಹಿನಿಯಾಗಿ ಅಷ್ಟಹಸ್ತಗಳ ಮಾರಿ ದೇವತೆಯ ವಿಗ್ರಹ ಬೃಹತ್ನಲ್ಲಿಯೂ ಭವ್ಯತೆಯಲ್ಲಿಯೂ ಹಿರಿದಾಗಿದೆ. ದೇವಿಯ ಕಿರೀಟ ಬೆಲೆಯುಳ್ಳ ರತ್ನಗಳಿಂದ ಅಲಂಕೃತವಾಗಿದೆ. ಶಿರಸಿಯ ಮಾರಿಕಾಂಬಾ ದೇವಿಯ ವಿಶೇಷವೆಂದರೆ ಇಲ್ಲಿನ ಅರ್ಚಕರು ಸವರ್ಣೀಯರು. ಇವರು ದ್ರಾವಿಡ ಸಂಪ್ರದಾಯದ ಜೊತೆಗೆ ವೈದಿಕ ವಿಧಿವಿಧಾನಗಳಿಂದಲೂ ದೇವಿಯ ಅರ್ಚನೆ ಮಾಡುತ್ತಾರೆ. ಈ ದೇವಿಗೆ ಪ್ರಾಣಿ ಬಲಿ ಮಾಡುವ ಸಂಪ್ರದಾಯವನ್ನು ಕೈಬಿಡಲು ಭಕ್ತರು ಮನವೊಲಿಸಲು ಯಶಸ್ವಿಯಾಗಿರುವುದು ಇಲ್ಲಿನ ಇನ್ನೊಂದು ವಿಶೇಷ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು 1934ರ ಫೆಬ್ರವರಿಯಲ್ಲಿ ಇಲ್ಲಿಗೆ ಭೇಟಿ ನೀಡಿದ್ದರು. ತದನಂತರ ಪ್ರಾಣಿ ಬಲಿ ಇಲ್ಲಿ ನಿಲ್ಲಿಸಲಾಗಿದೆ. ಇಲ್ಲಿ ಪ್ರತಿ ಮಧ್ಯಾಹ್ನ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಇದು ಪ್ರಸಾದಕ್ಕೆ ಹೋಗುವ ದಾರಿ ನೀವು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇಲ್ಲಿ ಮಧ್ಯಾಹ್ನ ಮಹಾಪ್ರಸಾದವನ್ನು ಪಡಿಬೋದು. ಇಲ್ಲಿ ಮಹಾಪ್ರಸಾದದ ಒಂದು ವ್ಯವಸ್ಥೆ ಇರುತ್ತೆ. ನೀವೇನು ವೀಕ್ಷಣೆಯನ್ನು ಮಾಡ್ತಿದ್ದೀರಲ್ವ, ಇದು ಪ್ರಸಾದದ ಒಂದು ವ್ಯವಸ್ಥೆ. ಇದು ಪ್ರಸಾದವನ್ನು ಪಡಿತಕ್ಕಂಥ ಒಂದು ಹಾಲು ಏನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಈ ಒಂದು ಸ್ಥಳದಲ್ಲಿ ಕೆಳಗಡೆ ಕುಳಿತುಕೊಳ್ಳಿಕ್ಕೆ ತೊಂದರೆ ಆಗುವವರು ಈ ರೀತಿಯಾಗಿ ಮೇಲ್ಗಡೆನೂ ಕೂಡ ಕುಳಿತುಕೊಳ್ಬಹುದು. ಇಲ್ಲಿ ಪ್ರಾಣಿ ಬಲಿಯನ್ನು ನಿಲ್ಲಿಸಲಾಗಿದೆ. ಆದರೆ ಊರಿನ ಒಂದು ಬಲಿಷ್ಠ ಕೋಣಕ್ಕೆ ದೇಗುಲ ಪ್ರಕಾರದಲ್ಲಿ ಪೂಜೆ ಮಾಡುತ್ತಾರೆ. ಮಾರಿಕಾಂಬ ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರಿಗಾಗಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಹಾಗೂ ತಂಗುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಿರ್ಸಿಯಲ್ಲಿ ಊಟ ತಿಂಡಿಗೆ ಹಾಗೂ ಉಳಿಯಲು ಉತ್ತಮ ಹೋಟೆಲ್ಗಳಿವೆ. ಸಿರಸಿಯು ಬೆಂಗಳೂರಿನಿಂದ 525 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 125 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಮಾರಿಕಾಂಬ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.